ಬಿಡೋದಿಲ್ಲ. ಅದೇ ರೀತಿ ಮತ್ತೊಬ್ಬ ಹಿರಿಯ ನಿರ್ದೇಶಕರು ಕೂಡ ಅಣ್ಣವರ ಸಿನಿಮಾವನ್ನು ಡೈರೆಕ್ಷನ್ ಮಾಡಲಿಕ್ಕೆ ಬಹಳನೇ ಪ್ರಯತ್ನ ಪಡ್ತಾರೆ, ಅದಾಗೋದಿಲ್ಲ. ಆ ಡೈರೆಕ್ಟರ್ ಯಾರು ಅಂದರೆ ಡಿ ರಾಜೇಂದ್ರ ಬಾಬು. ಡಿ ರಾಜೇಂದ್ರ ಬಾಬು ನಿಮಗೆಲ್ಲ ಗೊತ್ತಿರೋ ಹಾಗೆ ಅವರು ಕೂಡ ಕನ್ನಡದ ಪ್ರಮುಖ ನಿರ್ದೇಶಕರಲ್ಲಿ ಒಬ್ಬರು, ಯಶಸ್ವಿ ನಿರ್ದೇಶಕರು. ಅವರ ಬಹುಪಾಲು ಸಿನಿಮಾಗಳು ಸಿಲ್ವರ್ ಜುಬ್ಲಿ ಓಡಿರುವಂಥದ್ದು. ಅವರೆಲ್ಲ ಸಿನಿಮಾಗಳು ಕೂಡ ಸಾಂಸಾರಿಕ ಹಿನ್ನೆಲೆಯುಳ್ಳಂಥ ಚಿತ್ರಗಳೇ ಬಂದಿರುತ್ತೆ. ಅವರು ಕನ್ನಡ ಚಿತ್ರರಂಗದ ಪ್ರಮುಖ ನಿರ್ದೇಶಕರ ಸಾಲಿಗೆ ಸೇರುವಂಥವರು. ಅವರು ಕೂಡ ಅಣ್ಣವರ ಸಿನಿಮಾವನ್ನು ನಿರ್ದೇಶನ ಮಾಡಬೇಕು ಅಂತ ಪ್ರಯತ್ನವನ್ನು ಮಾಡ್ತಾರೆ. ಅದು 1993-94 ಆ ಟೈಮ್ನಲ್ಲಿ ಡಿ ರಾಜೇಂದ್ರ ಬಾಬು ಅಣ್ಣವ್ರದ್ದೊಂದು ಸಿನಿಮಾ ನಾನು ಡೈರೆಕ್ಷನ್ ಮಾಡಲೇಬೇಕು ಅನ್ನೋ ಒಂದು ಹಠಕ್ಕೆ ಬಿದ್ದು ಒಂದು ಕಥೆಯನ್ನು ರೆಡಿ ಮಾಡ್ಕೋತಾರೆ. ಅದೇ ಹಾಲುಂಡ ತವರು. ಈಗ ವಿಷ್ಣುವರ್ಧನ್ ಅವರು ಅಭಿನಯ ಮಾಡಿದಂಥ ಹಾಲುಂಡ ತವರು. ಆ ಸಿನಿಮಾವನ್ನು ಡಿ ರಾಜೇಂದ್ರ ಬಾಬು ಅಣ್ಣವ್ರಿಗೆ ಡೈರೆಕ್ಷನ್ ಮಾಡಬೇಕು, ಈ ಕತೆ ಚೆನ್ನಾಗಿದೆ, ಕಸ್ತೂರಿ ನಿವಾಸದ ಛಾಯೆ ಇದರಲ್ಲಿದೆ, ಈ ಕತೆ ಅಣ್ಣವ್ರಿಗೆ ಸೂಟ್ ಆಗತ್ತೆ. ಅಂದರೆ ಈಗಿರೋ ಹಾಲುಂಡ ತವರಿನಲ್ಲಿ ವಿಷ್ಣುವರ್ಧನ್ ಅವರು ತೀರೋಗ್ತಾರೆ, ಆದರೆ ಈ ಸಿನಿಮಾದಲ್ಲಿ ಅಣ್ಣವ್ರನ್ನ ಸಾಯಿಸೋದು ಬೇಡ, ಅವ್ರನ್ನ ಉಳಿಸೋ ರೀತಿಯಲ್ಲಿ ಮಾಡಿ ಚಿತ್ರಕಥೆಯನ್ನು ಅಣ್ಣವ್ರಿಗೆ ಡೈರೆಕ್ಷನ್ ಮಾಡೋಣ ಅಂತೇಳಿ ಪ್ರಯತ್ನವನ್ನು ಮಾಡ್ತಾರೆ. ಆ ಸ್ಟೋರಿಯನ್ನು ಹೇಳೋದಕ್ಕೆ ತುಂಬಾ ಪ್ರಯತ್ನವನ್ನು ಮಾಡ್ತಾರೆ. ಸ್ಟೋರಿ ಹೇಳೋಕ್ಕೆ ಬರ್ಬೋದಾ ಅಂತೇಳಿ ವರದಪ್ಪನವ್ರ ಹತ್ರ, ಪಾರ್ವತಮ್ಮನವ್ರ ಹತ್ರ ಪರ್ಮಿಷನ್ ಕೂಡ ತಗೊಂಡಿರ್ತಾರಂತೆ. ಅದು ಒಂದು ಹಂತದಲ್ಲಿ ಆಯಿತು, ಸ್ಟೋರಿ ಹೇಳೋಕ್ಕೆ ಬನ್ನಿ ಅಂತ ಹೇಳಿ ರೆಡಿಯಾಗಿರ್ತಾರಂತೆ. ಆದರೆ ಆ ಟೈಮ್ನಲ್ಲಿ ಅಣ್ಣವರು ನಾನು ಬಿಲ್ಕುಲ್ ಸಿನಿಮಾ ಮಾಡೋದಿಲ್ಲ ಅಂತ ಕೈ ಚೆಲ್ಬಿಡ್ತಾರೆ. ನಾನು ಸಿನಿಮಾ ಮಾಡೋದೇ ಇಲ್ಲ, ಬೇಡ, ಉದಯಶಂಕರ್ ಇಲ್ಲದೆ ನಾನು ಸಿನಿಮಾ ಮಾಡೋಕ್ಕಾಗ್ತಾ ಇಲ್ಲ ಅಂತ ಹೇಳ್ತಾರಂತೆ. ಹೀಗಾಗಿ ಹಾಲುಂಡ ತವರು ಅಣ್ಣವ್ರಿಗಾಗಿ ಮಾಡಬೇಕಾಗಿದ್ದಂಥ ಸಿನಿಮಾ ಕ್ಯಾನ್ಸಲ್ ಆಗುತ್ತೆ. ಈ ರೀತಿ ಡಿ ರಾಜೇಂದ್ರ ಬಾಬು ಕೂಡ ಅಣ್ಣವರ ಸಿನಿಮಾ ನಿರ್ದೇಶನ ಮಾಡುವ ಅವಕಾಶದಿಂದ ವಂಚಿತರಾಗ್ತಾರೆ. ಅದಾದ ನಂತರ ಮತ್ತೊಬ್ಬ ಯುವ ನಿರ್ದೇಶಕ ಅಣ್ಣವರ ಸಿನಿಮಾವನ್ನು ಡೈರೆಕ್ಷನ್ ಮಾಡಬೇಕು, ಅದೇ ನನ್ನ ಕನಸು ಅಂತ ಕನಸು ಕಾಣ್ತಾರೆ. ಆ ಕನಸನ್ನು ಕಾಣೋರು ಯಾರು? Realstar Upendra. ಅವರು ಓಂ ಸಿನಿಮಾವನ್ನು ನಿರ್ದೇಶನ ಮಾಡಿ ಅಣ್ಣವರ ಕ್ಯಾಂಪ್ಗೆ ಬಹಳಷ್ಟು ಹತ್ತಿರವಾಗ್ಬಿಟ್ಟಿರ್ತಾರೆ. ಓಂ ಅದ್ಧೂರಿ ಯಶಸ್ಸನ್ನು ಕಂಡಿರುತ್ತೆ, ಕನ್ನಡ ಚಿತ್ರರಂಗದಲ್ಲಿ ಚರಿತ್ರಾರ್ಹ ದಾಖಲೆಯನ್ನು ಮಾಡುತ್ತೆ. ಹಲವು ವರ್ಷಗಳ ಕಾಲ ಪ್ರದರ್ಶನವಾದಂಥ ಸಿನಿಮಾ. ಆ ಸಿನಿಮಾ ಡೈರೆಕ್ಷನ್ ನೋಡಿ ಅಣ್ಣವರ ಕ್ಯಾಂಪ್ನಲ್ಲಿ ಉಪೇಂದ್ರಂಗೆ ಮತ್ತೊಂದು ಸಿನಿಮಾವನ್ನು ಡೈರೆಕ್ಷನ್ ಮಾಡಲಿಕ್ಕೆ ಅವಕಾಶ ಕೊಡ್ತಾರೆ. ಅದೇ ಸ್ವಸ್ತಿಕ್. ಓಂ ಸಿನಿಮಾ ಸಕ್ಸಸ್ ಆಯಿತು ಅನ್ನೋ ಕಾರಣಕ್ಕೆ ಸ್ವಸ್ತಿಕ್ ಸಿನಿಮಾವನ್ನು ಉಪೇಂದ್ರ ಅವರಿಗೆ ಡೈರೆಕ್ಷನ್ ಮಾಡಲಿಕ್ಕೆ ಅವಕಾಶವನ್ನು ಕೊಡ್ತಾರೆ. ಸ್ವಸ್ತಿಕ್ ಕಾರಣಾಂತರಗಳಿಂದ ಅದು ಅಷ್ಟು ಸಕ್ಸಸ್ ಆಗಲ್ಲ, ಆದರೆ ಸಿನಿಮಾ ಚೆನ್ನಾಗಿ ಬಂದಿತ್ತು, ಸಿನಿಮಾಗೆ ಒಳ್ಳೆ ಟಾಕ್ ಬರುತ್ತೆ, ಆದರೆ ಅದು ಅಂದ್ಕೊಂಡಷ್ಟು ಯಶಸ್ವಿ ಆಗೋದಿಲ್ಲ. ಈ ರೀತಿ ಅಣ್ಣವರ ಕ್ಯಾಂಪ್ಗೆ ಉಪೇಂದ್ರ ಭಾಳ ಹತ್ತಿರವಾಗಿರ್ತಾರೆ. ಪ್ರತಿಯೊಬ್ಬರು ಕೂಡ ಒಂದು ಆಸೆ ಇರುತ್ತೆ ಅಣ್ಣವ್ರ ಸಿನಿಮಾ ಡೈರೆಕ್ಷನ್ ಮಾಡಬೇಕು ಅಂತ. ಅದೇ ರೀತಿ ಉಪೇಂದ್ರ ಅವ್ರಿಗೂ ಕೂಡ ಆಸೆ ಬಂದಿದೆ, ಹೇಗಾದರೂ ಮಾಡಿ ಒಂದು ಅಣ್ಣವ್ರ ಸಿನಿಮಾವನ್ನು ಡೈರೆಕ್ಷನ್ ಮಾಡಬೇಕಲ್ಲ, ಅವ್ರು ಹೇಗೂ ನಟನೆಯಿಂದ ದೂರ ಉಳಿದ್ಬಿಟ್ಟಿದ್ದಾರೆ, ನನ್ನ ಸಿನಿಮಾ ಮೂಲಕನೇ ನಟನೆ ಮಾಡುವಾಗ ಮಾಡಬೇಕು ಅಂತ ಪ್ರಯತ್ನವನ್ನು ಮಾಡ್ತಾರೆ. ಒಂದಿನ ಅವರು ಯಾವುದೋ ಚೆನ್ನೈಗೋ ಎಲ್ಲಿಗೋ ಹೋಗಿದ್ದು ವಾಪಸ್ ಬರ್ತಾ ಇರ್ತಾರಂತೆ. ಬರ್ತಿದಾಗೇ ಮನಸ್ಸಿನಲ್ಲಿ ಒಂದು ಸ್ಟೋರಿ ಹೊಡೆಯುತ್ತೆ, ಅದನ್ನು ಟಕ್ ಅಂತ ಹೇಳ್ಬಿಡೋಣ ಪಾರ್ವತಮ್ಮನವ್ರಿಗೆ ಅಂತೇಳಿ ಅಣ್ಣವ್ರ ಮನೆಗೆ ಹೋಗ್ತಾರಂತೆ. ಅಲ್ಲಿ ಪಾರ್ವತಮ್ಮನವ್ರು ಇರ್ತಾರಂತೆ. ಪಾರ್ವತಮ್ಮನವ್ರ ಹತ್ರ ಹೋಗಿ ಉಪೇಂದ್ರ ಈ ಮಾತನ್ನು ಹೇಳ್ತಾರಂತೆ, ಅಮ್ಮ ಒಂದು ಸ್ಟೋರಿ ಮಾಡಿದ್ದೀನಮ್ಮ ಅಣ್ಣವ್ರಿಗೋಸ್ಕರ, ಒಂದು ಸೂಪರಾಗಿದೆ ಸ್ಟೋರಿ, ಕಾವೇರಿ ಗಲಾಟೆ ಬಗ್ಗೆ, ಕಾವೇರಿ ನೀರಿನ ಗಲಾಟೆ ವಿಚಾರವಾಗಿ ಒಂದು ಸ್ಟೋರಿ ಮಾಡಿದ್ದೀನಿ, ತುಂಬ ಚೆನ್ನಾಗಿರುತ್ತೆ, ಅಣ್ಣವರು ಮತ್ತು ರಜನಿಕಾಂತ್ ಮಾಡಿಬಿಟ್ರಂತೂ ಆ ಸಿನಿಮಾ ಸೂಪರಾಗಿರುತ್ತೆ, ನೋಡಿ ಬೇಕಾದ್ರೆ ಸ್ಟೋರಿ ಹೇಳ್ತೀನಿ, ಅವರಿಬ್ಬರು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಉಪೇಂದ್ರ ಅವರು ಪಾರ್ವತಮ್ಮನವ್ರಿಗೆ ಹೇಳ್ತಾರಂತೆ. ಪಾರ್ವತಮ್ಮನವರು ಅವ್ರ ಮಾತನ್ನು ಕೇಳಿ, ಅಂದರೆ ಇದು ರಜನಿಕಾಂತ್ ಅವರು ಹೀರೋ ಆಗಿ ಮಾಡಬೇಕು ಮತ್ತು ಕಾವೇರಿ ಗಲಾಟೆ ಅಂದರೆ ಎರಡು ರಾಜ್ಯಗಳ ಮಧ್ಯೆ ಭುಗಿಲೇಳುವಂತಹ ಭಾಳ ಗಂಭೀರ ಪರಿಸ್ಥಿತಿ ಎದುರಿಸುವಂತಹ ವಿಚಾರ ಅದು, ಆ ವಿಚಾರದಲ್ಲಿ ಕತೆ ಮಾಡಿದ್ಯಾ, ಅದರಲ್ಲಿ ಅಣ್ಣವ್ರು ಮಾಡಬೇಕಾ ಅಂತೇಳಿ ಹೌದಪ್ಪ ಅಂದ್ಬಿಟ್ಟು ಸ್ವಲ್ಪ ನಗಾಡ್ಬಿಟ್ಟು ಪಾರ್ವತಮ್ಮನವರು ಸರಿ ಸರಿ ಹೇಳೋಣ ಹೇಳೋಣ ಅಣ್ಣವ್ರಿಗೆ ಹೇಳೋಣ, ವರದಪ್ಪ ಅವ್ರಿಗೂ ಅಣ್ಣವ್ರಿಗೆ ಹೇಳಿದ್ರೆ ಆಯ್ತು ಬಿಡು ಅಂತ ಹೇಳ್ಬಿಟ್ಟು ಉಪೇಂದ್ರ ಅವರಿಗೆ ಅಂದರೆ ಅವ್ರಿಗೆ ಬೇಸರನೂ ಮಾಡಬಾರ್ದು, ಸಡನ್ನಾಗಿ ಆಗಲ್ಲ ಅಂತಲೇ ಹೇಳ್ಬಾರ್ದು, ಹೇಳೋಣ ಬಿಡು ಅದಕ್ಕೆ ಯಾಕೆ ಅಯ್ಯೋ ಕೂಲಾಗಿರು ಅಂತೇಳಿ ಪಾರ್ವತಮ್ಮನವರು ಉಪೇಂದ್ರ ಅವ್ರಿಗೆ ಹೇಳ್ತಾರಂತೆ. ಅದೇ H2O cinema ಕತೆ, ಅದನ್ನು ಅಣ್ಣವ್ರಿಗಾಗಿ ಮಾಡಬೇಕು ಅಂತ ಉಪೇಂದ್ರ ಅವ್ರ ಮನಸ್ಸಲ್ಲಿ ಬರುತ್ತೆ. ಇದು ಕೈಗೂಡೋದು ಕಷ್ಟ ಅಂತ ಅವ್ರಿಗೆ ಗೊತ್ತಿರುತ್ತೆ, ಆದರೂ ಒಂದು ಪ್ರಯತ್ನ ಮಾಡೋಣ ಅಂತೇಳಿ ಪಾರ್ವತಮ್ಮನವ್ರ ಹತ್ರ ಹೋಗಿ ಈ ರೀತಿ ಒಂದು ಸ್ಟೋರಿ ಮಾಡಿದ್ದೀನಿ, ರಜನಿಕಾಂತ್ ಮತ್ತು ಅಣ್ಣವ್ರು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅದು, ನೋಡಿ ಈ ಸ್ಟೋರಿ ಹೇಳ್ತೀನಿ ಬೇಕಾದ್ರೆ ಅಂದಾಗ ಪಾರ್ವತಮ್ಮನವರು ಮುಗುಳ್ನಗೆನಲ್ಲಿ ಹೇಳೋಣ ಬಿಡಪ್ಪ ಅಂತ ಹೇಳ್ಬಿಟ್ಟು ಒಂದು ರೀತಿ ಅಯ್ಯೋ ಇದೆಲ್ಲ ಆಗೋ ಮಾತಾ, ಕಾವೇರಿ ಗಲಾಟೆ ವಿಚಾರ, ರಜನಿಕಾಂತ ಕರೆಸಿ ಮಾಡೋದು ಇದೆಲ್ಲ ನಡೆಯುತ್ತಾ ಅಂತ ಅವ್ರ ಮನಸ್ಸಲ್ಲಿ ಪಾರ್ವತಮ್ಮನವ್ರು ಅದನ್ನು ಸಡನ್ನಾಗಿ ಹೇಳೋಕ್ಕಾಗಲ್ಲ ಉಪೇಂದ್ರ ಅವ್ರಿಗೆ, ನಗ್ತಾನೆ ಆಯ್ತು ಹೇಳೋಣ ಬಿಡು ಅಂತ ಹೇಳ್ಬಿಟ್ಟು ಸುಮ್ಮನೆ ಸಮಾಧಾನ ಮಾಡ್ತಾರಂತೆ. ಆ ಉಪೇಂದ್ರ ಅವ್ರಿಗೂ ಗೊತ್ತಾಗತ್ತಂತೆ ಇದೆಲ್ಲ ಆಗದೆ ಇರೋ ವಿಚಾರ, ಅದಕ್ಕೆ ಅಮ್ಮ ಈ ಥರ ಅಂದರು ಅಂದ್ಬಿಟ್ಟು ಆ ಪ್ರಯತ್ನ ಅಲ್ಲಿಗೆ ನಿಂತೋಗುತ್ತೆ. ಈ ರೀತಿ ಅಣ್ಣವರ ಸಿನಿಮಾವನ್ನು ನಿರ್ದೇಶನ ಮಾಡಲಿಕ್ಕೆ ಪ್ರಮುಖ ನಿರ್ದೇಶಕರು ಮೂವರು ಭಾಳನೇ ಪ್ರಯತ್ನ ಪಡ್ತಾರೆ. ಆ ಮೂವರು ಕೂಡ ಅಣ್ಣವರ ಸಿನಿಮಾವನ್ನು ನಿರ್ದೇಶನ ಮಾಡಲಿಕ್ಕೆ ಆಗೋದಿಲ್ಲ.